ಚೀತಾ ಸುಸ್ಸು ಮಾಡಕ್ ಬಂದೈತೆ ಅದು ಪಾಪಚ್ಚಿ. ಇನ್ನೊಂದು ಓಲ್ ಐತೆ.
ಹ್ಮ್ ಅಲ್ಲೊಂದ ಇಲ್ಲೊಂದೈತಿ, ಇಲ್ಲಿ ನಡೀತಾ ಐತೆ. ಈಗ ಮೂರ್ ಇದಾವಪ್ಪ.
ಅದೆಲ್ಲ ಕಕ್ಕ ಮಾಡಕ್ ಬಂದ್ ಸುಮ್ಕಿರಲೆ. ಅದು ಮರಿ ಇನ್ನೂ ಸಣ್ಣದದು, ಅದು ದೊಡ್ಡದು. ನೋಡಲ್ಲ ನೋಡಲ್ಲ ಹೆಂಗ್ ಓಡಾಡ್ತಾ ಐತೆ. ಆಹಾ, ನೋಡು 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 ನೋಡು.
ಅಬ್ಬ, ಬಂತು ಬಂತು.
ರಾಕ್ಷಸ ರಾಕ್ಷಸ.
ಏ ಬಲ್ಲೆ, ಏನ್ ಮಾಡ್ತಿದ್ಯಾ ಊಟ?
ಅಣ್ಣ ನಮಸ್ಕಾರ ಕಣಣ್ಣ.
ಹಾ, ಬಾಯ್ ಬಾಯ್.
ಜಾಲರ ಇರೋದಕ್ಕೆ ಬಚಾವು, ಇಲ್ಲ ಅಂದ್ರೆ ನಾವೆಲ್ಲಿ ಇಲ್ಲಿಗೆ ಬರ್ತಿದ್ವಿ.
ಓಡಿ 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 ಅಣ್ಣ. ಆ ಏ ಅಪ್ಪ, ಈಗ ಜಾಡ್ರ ಕಿತ್ಕೊಂಡಿದ್ದೀರಿ ಅಷ್ಟೇನ?
ಓಡು ಓಡು ಅಣ್ಣ.
ಬಡ ಬಡ ಓಡು ಅಲ್ವೇ?
ಜಾಲರ ಕಿತ್ಕೊಳಕ್ ಆಗಲ್ಲ. ನೋಡ್ ಮಗನೇ, ಹತ್ರಕ್ ಬಂದೈತೆ ನೋಡ್ರ ನೋಡ್ರ ತೇಜು, ಅಲ್ಲಿ ಅಲ್ಲಿ ನೋಡ್ರಿ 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 ಅಣ್ಣ.
ಆಗ ಇನ್ನೊಂದು ಅಪ್ಪ ಆರಾಮ್.
ಆ ಇದ್ಯಾಕಣ್ಣ ಮಿಯಾ ಅಂತೀಯ?
ಇದೆ ಅಂತಣ್ಣ ನೀವು ಯಾವಾಗ ಬರ್ತಾಗೆ ಮನೆಗೆ?
ಓ ಅಣ್ಣ ಗಂಡುಲಿ.
ಹುಡುಗನ?
ಹ್ಞೂ, ಹುಡುಗ ಹುಡುಗ, boy, little boy, play boy ಇದ್ದಂಗೆ ಅದು.
ಮಂಕಂಚ ಮಂಕಂಚ ಮಂಕ. ಬಾಬಾ, ನಂಗೂ ಬರ್ತದಣ್ಣ ಅನ್ನಕ್ಕೆ.
ಇದ್ಯಾವ್ದು ಹುಲ್ ತಿಂತೈತಿದು? ತಿನ್ಲಿ ಬಿಡು ಪಾಪ.